Hi guys, welcome back to my YouTube channel. Guys, ಇವತ್ತೇನಪ್ಪ ಅಂದರೆ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನಂದರೆ ಯೂಟ್ಯೂಬ್ ಚಾನಲಲ್ಲಿ ಈ ಥರ ವೀಡಿಯೋಸನ್ನು ಮಾಡಲೇಬಾರ್ದು ಗೈಸ್. ಏನಪ್ಪ ಅಂದರೆ ಅಪ್ಲಿಕೇಶನ್ಸು ಆ ಥರ ಈ ಥರ ಆ್ಯಪ್ಸು ಈಗ ಆ್ಯಪ್ಸು ಆ ಆ್ಯಪ್ಸ್ ಈ ಆ್ಯಪ್ಸ್ ಅಂತೇಳಿ ಆ್ಯಪ್ ಆ್ಯಪ್ ಪ್ರಮೋಟನ್ನು ಮಾಡಬಾರ್ದು. ಏನಪ್ಪ ಅಂದರೆ ಆ್ಯಪನ್ನು ಪ್ರಮೋಟ್ ಮಾಡಿಬಿಡ್ತೀರಾ, ಸ್ಟ್ರೈಕ್ ಬಂದುಬಿಡುತ್ತೆ, ಆವಾಗ ನಿಮ್ಮ ಚಾನಲ್ ಡಿಲ್ಟ್ ಆಗಿಬಿಡುತ್ತೆ. ಮುಂದೆ ನಿಮ್ಮ ಮುಂದೆ ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ಆಗೋದಿಲ್ಲ, ಜೀವನ ಪೂರ್ತಿ ಆಗೋದಿಲ್ಲ. ಯಾಕಂದರೆ ಒಂದು ಸಲ ನಿಮ್ಮ ಯೂಟ್ಯೂಬ್ ಚಾನಲ್ ಡಿಲ್ಟ್ ಆದರೆ ವಾಪಸ್ ನಿಮ್ಮ ಬೇರೆ ಯೂಟ್ಯೂಬ್ ಚಾನಲ್ನ ಮಾಡೋದಕ್ಕೆ ಅವಕಾಶ ಇಲ್ಲ ಗೈಸ್. ಮೊದಲಿತ್ತು, ಇವಾಗ ಚೇಂಜ್ ಆಗಿದೆ. ಅದಕ್ಕೋಸ್ಕರ ಈ ರೀತಿ ಆ್ಯಪ್ಸನ್ನು ವಿಡಿಯೋದು ಮಾಡೋದನ್ನು ಬಿಟ್ಬಿಡಿ. ಆ್ಯಪ್ಸ್ ಬಗ್ಗೆ ವಿಡಿಯೋ ಮಾಡಿದರೆ ನಿಮ್ಮ ಚಾನಲ್ ಡಿಲ್ಟ್ ಆಗಿಬಿಡುತ್ತೆ. ಡಿಲ್ಟ್ ಆದ ತಕ್ಷಣ ಬೇರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೋದು ಅಂತ ನೀವು ಅಂದ್ಕೊಂಡಿರ್ತೀರ. ಒಂದು ಸಲ ನೀವು ಯೂಟ್ಯೂಬನ್ನು ಕ್ರಿಯೇಟ್ ಮಾಡಿದರೆ ನಿಮ್ಮ ಚಾನಲ್ ಡಿಲ್ಟ್ ಏನಾದರೂ ಚಾನಲ್ ಡಿಲ್ಟ್ ಆದರೆ ಬೇರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದಕ್ಕೆ ಆಪ್ಷನ್ ಇಲ್ಲ ಗೈಸ್. ಕ್ರಿಯೇಟ್ ಮಾಡ್ತೀರಾ, ಅಪ್ಲೋಡ್ ಮಾಡಿದ ತಕ್ಷಣ ಏ ಇದೆಲ್ಲ ಗೈಸ್, ಎಲ್ಲ ಏ ಗೊತ್ತಾಗ್ಬಿಡುತ್ತೆ ನೀವು ನೀವೇ ಅಂತ. ಅದು ಯೂಟ್ಯೂಬ್ ಚಾನಲ್ನ ಟರ್ಮಿನೇಟ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಈ ಥರ ಆ್ಯಪ್ಸ್ ಗಿಪ್ಸ್ ಏನು ವೀಡಿಯೋಸನ್ನು ಯೂಟ್ಯೂಬಲ್ಲಿ ಮಾಡಬೇಡಿ. ಇವಾಗ ಅಂದ್ಕೊತಿರ್ತೀರ ಯೂಟ್ಯೂಬಲ್ಲಿ ಮಾಡ್ಬೋದು, ಆ್ಯಪ್ಸ್ ಗಿಪ್ಸ್ ಎಲ್ಲ ಪ್ರಮೋಷನ್ ಮಾಡ್ತಿರ್ತೀರ. ಆವಾಗ ನಿಮ್ಮ ಚಾನಲ್ ಏನಾದರೂ ಡಿಲ್ಟ್ ಆದರೆ ಇದು ಎ I ಇದೆಲ್ಲ ಗಾಯ್ಸ್, ನಿಮ್ಮ ಚಾನಲನ್ನು ಜೀವನ ಪ್ರತಿ ನಿಮಗೆ ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ಬಿಡೋದಿಲ್ಲ. ಬೇರೆ ಚಾನಲ್ ಕ್ರಿಯೇಟ್ ಮಾಡ್ತಾ ಅದನ್ನು ಟರ್ಮಿನೇಟ್ ಟರ್ಮಿನೇಟ್ ಮಾಡಿಬಿಡ್ತಾರೆ. ಅದೆಲ್ಲ ಹೇಗೆ ಗೊತ್ತಾಗುತ್ತೆ ನೀವೇ ಇದ್ದೀರಾ ಅಂತ. ದಯವಿಟ್ಟು ಅದಕ್ಕೋಸ್ಕರ ಯಾರೂ ಆ್ಯಪ್ಸ್ ಬಗ್ಗೆ ಅದ್ರ ಬಗ್ಗೆ ಏನು ಪ್ರಮೋಟ್ ಮಾಡೋಕ್ಕೆ ಹೋಗಬೇಡಿ. ಆ್ಯಪ್ಸ್ ಬಗ್ಗೆ ಮಾಡಿದರೆ ಅದು ಸ್ಕ್ಯಾಮು ಗೇಮು ಅಂತ ಅಂದ್ಕೊಂಡು ನಿಮ್ಮ ಚಾನಲ್ನ ಟರ್ಮಿನೇಟ್ ಮಾಡಿಬಿಡ್ತಾರೆ. ದಯವಿಟ್ಟು ಆ ರೀತಿ ಯಾರೂ ಮಾಡೋಕ್ಕೆ ಹೋಗಬೇಡಿ. ಅರ್ಥ ಆಯ್ತಲ್ಲ ಗೈಸ್? ನಿಮ್ಮ ಚಾನಲ್ ಒಂದ್ಸಲ ಡಿಲೀಟ್ ಆದರೆ ವಾಪಸ್ ನೀವು ಹೊಸ ಚಾನಲ್ ಮಾಡೋದಕ್ಕೆ ಬರೋದಿಲ್ಲ. ನೀವು ಅನ್ಬೋದು ನಾವು ಬೇರೆ ಜಿಮೇಲ್ I D ಅದರಿಂದ ಮಾಡ್ತೇವೆ, ಯೂಟ್ಯೂಬ್ಗೆ ಹೆಂಗೆ ಗೊತ್ತಾಗುತ್ತೆ? ಎ ಇದೆಲ್ಲ ಗೈಸ್, ಎಲ್ಲ ಗೊತ್ತಾಗುತ್ತೆ. ಎ ಎ ಬಂದಿರೋದು ಅದಕ್ಕೆ, ಎ ಜೊತೆ ಕನೆಕ್ಟ್ ಆಗಿದೆ ಯೂಟ್ಯೂಬ್, ಅದಕ್ಕೋಸ್ಕರ ಎಲ್ಲ ಗೊತ್ತಾಗುತ್ತೆ. ಎ ಈಗ ಯಾರಾದ್ರು ಐದು ವರ್ಷ ಅಥವಾ ಆರು ವರ್ಷ ಹಿಂದ್ಗಡೆ ವಿಡಿಯೋ ಮಾಡಿದಾರಲ್ಲ ಮಾಡಿದಾರಲ್ಲ ಅವ್ರ ವಿಡಿಯೋಗೆ ಸ್ಟ್ರೈಕ್ ಬರ್ತಾಯಿದೆ ಗೈಸ್. ಹಿಂದೆ ಮಾಡೋ ವಿಡಿಯೋಗೂ ಸ್ಟ್ರೈಕ್ ಬರ್ತಾಯಿದೆ. ಅದಕ್ಕೋಸ್ಕರ ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಮಾಡಿದ ಮೇಲೆ ಚಾನಲ್ ಡಿಲೀಟ್ ಆದರೆ ಮತ್ತೊಮ್ಮೆ ಚಾನಲ್ ಕ್ರಿಯೇಟ್ ಮಾಡೋದಕ್ಕೆ ಬರೋದಿಲ್ಲ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯಾರಾದರೂ ನಿಮ್ಮ ಫ್ರೆಂಡ್ಸ್ ಹೊಸದಾಗಿ ಚಾನಲ್ ಕ್ರಿಯೇಟ್ ಮಾಡಿರ್ತಾರೆ, ಅವರು ಈ ಥರ ಆ್ಯಪ್ಸ್ ಪ್ರಮೋಟ್ ಮಾಡ್ತಿರ್ತಾರೆ, ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಹೇಳಿ. ದಯವಿಟ್ಟು ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಾಂದರೆ ಅವರು ಚಾನಲ್ ಡಿಲೀಟ್ ಆಗಿಬಿಟ್ಟು ಹೊಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ ಒಳ್ಳೆ ರೀತಿ ಕಂಟೆಂಟ್ ವಿಡಿಯೋ ಮಾಡಿ ಗೈಸ್. ಕಂಟೆಂಟ್ ವಿಡಿಯೋ ಮಾಡಿ ಗ್ರೋತ್ ಆಗ್ತೀರಾ. ಆ ಥರ ಈ ಥರ ವಿಡಿಯೋನ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಯಾರ್ಯಾರಿಗೆ ಈ ವಿಷಯ ಗೊತ್ತಿದ್ದೋ ಅವರು ಕಮೆಂಟಲ್ಲಿ ಕಮೆಂಟ್ ಮಾಡಿ ಗೈಸ್. ಯಾರ್ಯಾರು ಗೊತ್ತಿಲ್ಲ ಅವರು ಕೂಡ ನಿಮ್ಗೆ ಗೊತ್ತಿದ್ದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಆ್ಯಂಡ್ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹೊಸ ಹೊಸ ಅಪ್ಡೇಟ್ ಯೂಟ್ಯೂಬ್ ಅಪ್ಡೇಟ್ಸ್ ಬಂದರೆ ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಿರ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ಟು ಹೋಗಿ ಗೈಸ್. ಮತ್ತೆ ವಿಡಿಯೋ ತಿಳಿಸ್ಕೊಳೋಣ. ಬಾಯ್.